ನಮಸ್ಕಾರ ರೀ ನಮ್ಮೆಲ್ಲ ಗಾಡಿ ಮಾಲೀಕರಿಗೆ Golden Ratan Vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಸೆಕೆಂಡ್ ಹ್ಯಾಂಡ್ ಗಾಡಿ ಮಾರಾಟಕ್ಕೆ ಇದ್ದರೆ ರೀ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ದು ಏನು ಇರ್ತೈತಿಲ್ಲ, ಇದು ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ನಿಮ್ಮ ಗಾಡಿ ಯಾವುದು ಕೊಡೋದು ಇರ್ತೈತಿಲ್ಲ, ಆ ಗಾಡಿದು ಏಳರಿಂದ ಎಂಟು ಫೋಟೋ ಹಾಕಬೇಕಾಗತ್ತೈತಿ. ಮತ್ತು ನಿಮ್ಮ ಫ್ರೆಂಡ್ಸ್ ಗಾಡಿ ಯಾವುದೇ ಇದ್ದರೂ ಕೂಡ ಅವ್ರದ್ದು ಶೇರಿಗೆ ಅವರಿಗೆ ಕೂಡ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಮತ್ತು Golden Ratan Vehicle YouTube channel ಕೂಡ ಶೇರ್ ಮಾಡ್ಬೋದು. ಹಾಗೆ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರೇ ನೋಡ್ತಾ ಇರ್ತಾರೆ, ಅವರೆಲ್ಲ Subscribe ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ವಿಡಿಯೋ ಬರ್ತೈತೆ ಅದು ನೋಟಿಫಿಕೇಶನ್. ಇನ್ನು ಯಾವುದೇ ಒಂದು ಕಾರಣಕ್ಕೂ ನೀವು ಗಾಡಿಯ ನೋಡ್ತಾ ಇರ್ತೀರಲ್ಲ, ಆ ಗಾಡಿ ಮಾಲೀಕರಿಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಗಾಡಿಯಲ್ಲಿ ಹೆಚ್ಚಿನ ಮಾಹಿತಿ ಗೊತ್ತಿರಲಿಲ್ಲ ಅಂದರೆ ಮೆಕ್ಯಾನಿಕ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಇರೋರಿಗೆ ಕರ್ಕೊಂಡೋಗಿ ಗಾಡಿ ಪರ್ಚೇಸ್ ಮಾಡ್ಕೊಂಡು. ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ Golden Ratan Vehicle YouTube ಚಾನಲ್ಗೆ ಯಾರೆಲ್ಲ Subscribe ಆಗಿಲ್ಲ, Subscribe ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳನ್ನು ಕೂಡ ಶೇರ್ ಮಾಡಿ ಕೂಡ Subscribe ಮಾಡಿ ಅಂತ ಹೇಳಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ರೆ ಎಲ್ಲ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್ ನಮಸ್ಕಾರ, ನಮಗೊಂದು Tata Ace H T ಗಾಡಿ ಕಳ್ಸಿಕೊಟ್ಟಿದ್ದೀರಿ ನೀವು ಸೇಲ್ಗದಂತ.
ಹೌದು ರೀ.
ಮಾಡಲ್ ಏನೈತೆ ರೀ?
ಹನ್ನೆರಡು ಎಂಡ್ ಐತ್ರಿ.
ಎರಡು ಸಾವಿರದ ಹನ್ನೆರಡು ಎಂಟು ಐತ್ರಿ?
ಹಾಂ ರೀ.
ಓನರ್ ರೀ?
ಮೂರನೇ ಪಾರ್ಟಿ ರೀ ತೊಗೊಳೋದು.
ಸರ್, ಗಾಡಿ ಡೀಟೇಲ್ಸ್ ಯಾರಿಗೆ ಗೊತ್ತದ ಅವ್ರಿಗೆ ಕೊಡಿರಿ ಸರ್ ಫೋನ್, ಓಕೆನಾ?
ಹಾಂ, ಓಕೆ ಓಕೆ, ನಮಗೆ ಗೊತ್ತು ರೀ. ಇವಾಗ ಅದು ಓನರ್ ತೊಗೊಂಡಿದ್ದು ನಾ ಮೂರನೇದು ತೊಳಿ, ಇವಾಗ ಯಾ ಬ್ಯಾರೆ ಸೇರಿ ಹಾಕಿದ್ದು ನಾಲ್ಕನೇದು ನೋಡಿ.
ನೀವು ಮೂರನೇ ಓನರ್, ತೊಗೊಳೋರು ನಾಲ್ಕನೇ ಓನರ್ ರೀ. ಎರಡು ಸಾವಿರದ ಹನ್ನೆರಡು ಮಾಡಲ್ ಐತ್ರಿ?
ಹಾಂ, ಎರಡು ಸಾವಿರ ಹನ್ನೆರಡು ಮಾಡಲ್, ಹಾಂ ರೀ.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಐತ್ರಿ? ಫ್ರಂಟ್ದು, ಬ್ಯಾಕ್ ಸೈಡ್ದು ಮತ್ತು ಸ್ಟೆಪ್ನಿ ಐದು ಟೈರ್?
ಹಾಂ, ಟೈರ್ ಫ್ರಂಟ್ ಎರಡು ಬ ಹೊಸವು ರೀ ಅವು.
ಹೊಸ ಅವ ರೀ, ಹ್ಞೂ.
ಹಾಂ, ಹಿಂದ್ಗಡೆದು ಇನ್ನೂ ಇನ್ನೂ ಚೆನ್ನಾಗಿದೆ ರೀ, ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಚೆನ್ನಾಗಿ, ಇನ್ನೂ ಸೆವೆಂಟಿ ಫೈವ್ ಪರ್ಸೆಂಟ್ ಐತ್ರಿ.
ಸ್ಟೆಪ್ ಸ್ಟೆಪ್ನಿ ರೀ?
ಹಾಂ ರೀ.
Stepney sir?
Stepney ಹಾಂ, ಸ್ಟೆಪ್ನಿನೂ ಸೆವೆಂಟಿ ಫೈವ್ ಐತ್ರಿ.
ಹಾಂ, ಇಂಜಿನ್ ಕಂಡೀಷನ್, ಗಾಡಿ ಬಾಡಿ ಕಂಡೀಷನ್ ಯಾವ ಥರ ಐತ್ರಿ?
ಇಂಜಿನ್ ಕಂಡೀಷನ್ ಅಂತೂ ನಂಬರ್ ಒನ್ ಐತ್ರಿ.
ಹಾಂ ರೀ.
ಹಾಂ, ಬಾಡಿ ಕಂಡೀಷನ್ ಅದು ರಾಣಿಬೆನ್ನೂರು ವುಡ್ಡು.
ಹೌದ್ರಾ?
ಹಾಂ ರೀ.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಗಾಡಿ ಒಳಗೆ ಏನು ರೇಟ್ ರೀ ಏನು ರೀ?
ಏನು ರೀ, ಸಣ್ಣ ಪುಟ್ಟ ಯಾವ್ದು ಇವು ಸಣ್ಣ ಪುಟ್ಟ ಟಿಂಕ್ರಿಂಗ್ ಟಿಂಕ್ರಿಂಗ್ ಅಂತ ಏನಿಲ್ಲ ರೀ.
ಹಾಂ ರೀ.
ಎಲ್ಲ ಮಾಡ್ಸಿದ್ದು ಐತ್ರಿ. ಒಂದು ಸ್ವಲ್ಪ ಮತ್ತು ಈಗ ಮಳೆ ಬಂದಿಂದ ಹಳೆ ಗಾಡಿ ಅಂದಮೇಲೆ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಜಂಗ್ ಇರುತ್ತಲ್ಲ ಸರ.
ಹಾಂ ರೀ.
ಹಾಂ, ಆ ಥರ ಐತ್ರಿ.
ಹ್ಞೂ ಹ್ಞೂ ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ ರೀ, ಎಫ್ ಸಿ ಇನ್ಸೂರೆನ್ಸ್?
ಇಲ್ಲ ರೀ, ಅವು ಮಾಡ್ಸ್ಕೊಬೇಕು ರೀ.
ಏನು ನೀವು ಮಾಡಿಸ್ಕೊಡ್ತೀರೋ ತೊಗೊಂತಾರೆ ಮಾಡಿಸ್ಕೋಬೇಕು ರೀ?
ಹಂಗೆ ಈಗ ಆ ಕಡೆ ಬಂದ್ರೆ ಆ ಕಡೆ ರೀ, ಈ ಕಡೆ ಬಂದ್ರೆ ಈ ಕಡೆ, ಎರಡ್ರಾಗ ಯಾವ್ದಾರು ಒಂದು ಆದ್ರೂ ರೆಡಿ ರೀ.
ಹಾಂ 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 ಅದ್ರ ರೇಟ್ ಏನು ಮಾತಾಡ್ತೀರಿ ಅದ್ರದ್ದು?
ಹಾಂ ರೀ.
ಅದ್ರ ರೇಟ್ ಮಾತಾಡ್ತೀರಿ?
ಹಾಂ, ಅದು ರೇಟ್ ಒಂದು ಎಪ್ಪತ್ತು ರೀ.
ಓಕೆ ಸರ್, ಇಲ್ಲ ಡಾಕ್ಯುಮೆಂಟ್ ನೀವು ಕೊಡೋದಾದ್ರೆ ಒಂದು ರೇಟ್ ಮಾಡ್ತೀರಿ, ಈಗ ತೊಗೊಳ್ಬೇಕಾದ್ರೆ ಅವರೇ ಅದ್ರಾಗ ಡಿಸ್ಕೌಂಟ್ ಮಾಡ್ತೀರಿ, ಹೌದಿಲ್ಲ ರೀ?
ಇದು ಡಾಕ್ಯುಮೆಂಟ್ಸ್ ಮಾಡಿಕೊಟ್ರೆ ಒಂದು ಎಪ್ಪತ್ತು ರೀ. ಹಾಂ, ಹೌದು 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 ರೀ.
ಹ್ಞೂ ಓಕೆ, Mileage ಎಲ್ಲ ಏನು ಕೊಡ್ತಿದ್ರಿ ಸರ್ ನಿಮ್ಮ ಕೈಯಾಗ ಗಾಡಿ ಇವಾಗ ಪ್ರೆಸೆಂಟ್?
Mileage ಚೆನ್ನಾಗಿ ಕೊಡುತ್ತೆ ಸರ್, ಒಂದು
ಹದಿನೆಂಟು.
ಒಂದು ಹದಿನಾ ಹದಿನಾರು ಹದಿನೇಳು ಕೊಡ್ಬೋದು ಸರ್, ಮತ್ತು ಮಿನಿಮಮ್ ಅಂದ್ರೆ.
ಹಾಂ ಹಾಂ ಓಕೆ ಸರ್, ಮ್ಯೂಸಿಕ್ ಸಿಸ್ಟಮ್?
ಚೆಕ್ ಮಾಡಲ್ಲ ರೀ ಅದು ನಾವು ಇಲ್ಲಿ ಕಿಲೋಮೀಟ್ರ್ ಮೇಲೆ, ಹಳ್ಳ್ಯಾಗ ಕಿಲೋಮೀಟ್ರ್ ಮ್ಯಾಗ ಹೊಡೆಯಲ್ಲ ರೀ.
ಹ್ಞೂ
ಈಗ ಐನೂರು ಹಾಕ್ತೀವಿ, ಒಂದು ಎರಡು ಬೇರೆ ಒಂದು ಇಷ್ಟಿಷ್ಟು ದೂರ ಹೋಗಿ ಬಂದು ಬಿಡ್ತೀವಿ ರೀ.
ಹ್ಞೂ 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 ಅದೇ ಸರ್, ಎಷ್ಟೇ ಹಾಕ್ಸಿದ್ರು ಕೇ Mileage ಅಂತೂ ಗೊತ್ತಾಗೇ ಬೇಕಲ್ಲ.
ಹ್ಞೂ ಹಾಂ.
ಎರಡು ಲಕ್ಷ.
ಎರಡು ಲಕ್ಷ ಹೊಡಿ ಎರಡು ಲಕ್ಷ ಹೊಡೈತೆ ನೋಡಿರಿ ಗಾಡಿ.
ರನ್ನಿಂಗ್ ಎರಡು ಲಕ್ಷ ಹೊಡೈತೆ ರೀ?
ಹಾಂ, ಹತ್ತೊಂಬ ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೈದು ಕಿಲೋಮೀಟ್ರ್ ಹೊಡೈತೆ.
ಓಕೆ ರೀ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿರೇನು ರೀ ಮತ್ತೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಐತೆ ಐತೇನು ರೀ?
ಆಯ್ತು ಸರ್.
ಸೀಟ್ ಕವರ್ ಎಲ್ಲ ಕರೆಕ್ಟ್ ಐತೆ ಐತಲ್ಲ ರೀ? ಡೋರ್ ಗ್ಲಾಸ್ ಆಗಿರ್ಬೋದು, ಮುಂದೆ ಫ್ರಂಟ್ ಗ್ಲಾಸ್ ಆಗಿರ್ಬೋದು.
ಅದೆಲ್ಲ ಹಾಂ ಅದೆಲ್ಲ ಐತ್ರಿ. ಫ್ರಂಟ್ ಗ್ಲಾಸ್ ಒಂದು ಸ್ವಲ್ಪ ಸೀಳ್ ಐತ್ರಿ ಸರ್.
ಓಕೆ.
ಅದು ಅದು ಬಿಸಿಲಿಗೆ ಹಾಂ.
ತೊಟ್ಟಿ ಐತೆಲ್ಲ ಕರೆಕ್ಟ್ ಐತಲ್ಲ ರೀ ಹಿಂದ್ಗಡೆ?
ಸೈಡಿನ ಹಾಂ ರೀ.
ತೊಟ್ಟಿ ಕರೆಕ್ಟ್ ಐತೆ ಐತಲ್ಲ ರೀ?
ಹಾಂ, ಪಟ್ಟಿ ಕರೆಕ್ಟ್ ಐತ್ರಿ.
ತೊಟ್ಟಿ ರೀ ಸರ್, ಹಿಂದ್ಗಡೆ ಪ್ಲಾಟ್ಫಾರ್ಮು.
ಗಟ್ಟಿ ಐತೆ, ಪ್ಲಾಟ್ಫಾರ್ಮ್ ಗಟ್ಟಿ ಐತಿ ಸರ್.
ಜಂಗ್ ಹತ್ತಿದೋ ತುಕ್ಕು ಹಿಡಿದಿರೋ ಈ ಥರ ಏನಾಗಿಲ್ಲ?
ಹಾಂ, ಒಂದು ಸ್ವಲ್ಪ ಅದೇ ಹೇಳಿದ್ನಲ್ಲ ಸೈಡ್ಗೆ ಡೋರ್ ಇದು ಪಾಟದ ಮಗ್ಲ ಕಡೆ ಒಂದು ಸ್ವಲ್ಪ ತುಕ್ಕು ಐತ್ರಿ.
ಹ್ಞೂ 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 ಅದಕ್ಕೆ ಬಿಟ್ಟರೆ ಏನೂ ಇಲ್ಲ ರೀ?
ಹಾಂ ರೀ, ಅದ್ರ ಬಿಟ್ಟು ಏನಿಲ್ಲ ರೀ.
ಹ್ಞೂ ಹ್ಞೂ ಓಕೆ, ಲೋಡ್ ತಗ್ಸೊಂದು ಹಾಕಿದ್ರೆ ಹೋಗುತ್ತೆ ಗಾಡಿ?
ಏ ನಮ್ಮದೆಲ್ಲ ಲೋಡ್ ಹಾಕಿ ಹೊಡ್ಯೋ ಗಾಡಿ ಸರ್ ಈ ಕಡೆ.
ಹ್ಞೂ.
ಒಂದು ಎಷ್ಟು ಎಷ್ಟು ಒಂದು ಎಷ್ಟು ಟನ್ ಐತೆ ನಮ್ಮ
ಹಾಂ, ಎಲ್ಲ ಜನ ಮತ್ತೆ.
ಜನ ಹಾಕ್ಯಂಡು ನಮ್ಮದು ಲೋಡ್ ಸರ್, ಲೋಡ್ ಗಾಡಿ ಅಂದ್ರೆ ಒಂದು ಇವು ಮಿಲ್ಲರು ಲಿಫ್ಟು ಎಲ್ಲ ಹಾಕಿ ಒಂದು ಎರಡು ಟನ್ ಏ ಎರಡು ಟನ್ ಒಂದು ಟನ್ ಬರೀ ಒಂದು ಟನ್ ಇದೆ ಐತ್ಲಿ ಅದು ಜೂಲ. ಒಂದು ಎರಡುವರೆ ಮೂರು ಟನ್ ಹಾಕ್ಯಂಡು ಹೊಡಿತೀವಿ ನೋಡಿ ಸರ್ ನಾವು.
ಓಕೆ ಸರ್. ಓಕೆ, ಏನು ತೊಂದರೆ ಇಲ್ಲ ಅಲ್ಲ ರೀ ಒಟ್ಟು?
ಏನು ತೊಂದ್ರೆ ಇಲ್ಲ ಸರ್, ಪಿಕಪ್ ಮಾತ್ರ ಬ ಸಖತ್ ಐತೆ ಸರ್.
ಓಕೆ. ರೇಟ್ ಏನು ಹೇಳಿದ್ರಿ ಇದಕ್ಕೆ ನೀವು?
ಒಂದು ಎಪ್ಪತ್ತೇಳು ಸರ್.
ಇವಾಗ ಒಂದು ಎಪ್ಪತ್ತು, ಎರಡು ಸಾವಿರ ಹನ್ನೆರಡು ಮಾಡಲು, ನೀವು ಮೂರು ತೊಗೊಳೋರು ನಾಲ್ಕು ನೂರು, ಹೌದಾ?
ಹಾಂ ರೀ.
ಒಂದು ಲಕ್ಷದ ಎಪ್ಪತ್ತು ಸಾವಿರ ಹೇಳಕತ್ತೀರಿ, ಡಾಕ್ಯುಮೆಂಟ್ಸ್ ಏನು ಕಟ್ ಕೊಡೋದು ಹೇಳಕತ್ತೀರಿ ಹೆಂಗೆ ರೀ?
ಹಾಂ ರೀ.
ಅಲ್ಲಿ ಕಟ್ ಕೊಡೋದು ರೇಟ್ ಹೇಳಕತ್ತೀರೋ ಏನು ಅವರೇ ಕಟ್ಕೋಬೇಕು ರೀ ಒಂದು ಎಪ್ಪತ್ತು ಕೊಟ್ಟು?
ಕಟ್ ಕಟ್ಟಿ ಕೊಡ ಕಟ್ಟಿ ಕೊಡೋದು ಹೇಳಕತ್ತಿ ಸರ್.
ಕಟ್ ಕೊಡೋದು ಹೇಳಕತ್ತೀರಿ?
ಹಾಂ.
ಕಟ್ ಕೊಡೋದು ಬಿಟ್ಟರೆ ಎಷ್ಟು ಹೇಳ್ತೀರಿ?
ಕಟ್ಟಿ ಕೊಡೋದು ಬಿಟ್ರೆ ಅದು ಎಷ್ಟು ಮೈನಸ್ ಆಗುತ್ತೆ ಅಷ್ಟು ಮೈನಸ್ ಮಾಡಿ ಕೊಡ್ಬೇಕು ಸರ್.
ಹಾಂ ರೀ.
ಅದು ಕಟ್ಟಿ ಕೊಡೋದು ಎಷ್ಟು ಆಗುತ್ತೆ ಅಷ್ಟು ಮೈನಸ್ ಬಿಟ್ಟು ಹೇಳಕ್ಕೆ, ಎಷ್ಟು ಮೈನಸ್ ಬಿಟ್ಟು ಹೇಳಮ್ಮ ಸರ್.
ಅದೇ ಎಷ್ಟು ಬೀಳ್ತದೆ ಅದೇ ನಿಮಗೆ ಗೊತ್ತಿಲ್ಲ ರೀ ಸರ್, ಎಷ್ಟು ವರ್ಷದ ಡ್ಯೂ ಇಟ್ಟರು?
ಈ ಗಾಡಿ ಡಾಕು ಹಾಂ ಸರ್.
ಎಷ್ಟು ವರ್ಷದ ಡ್ಯೂ ಇಟ್ಟರು ಏನು ಸುದ್ದಿ ಇದು ಎಫ್ ಸಿ ಇನ್ಸೂರೆನ್ಸ್ ನಿಮಗೆ ಗೊತ್ತಿರ್ತೈತಿ.
ಏ ಎಷ್ಟು ವರ್ಷದ್ದು ಇಲ್ಲ ಸರ್, ಒಂದು ಎರಡು ಎರಡು ತಿಂಗ್ಳು ಆಗಿರ್ಬೇಕು ಸರ್ ಅಷ್ಟೇ. ಎಷ್ಟು ವರ್ಷ ಬಂತಲ್ಲ.
ಎರಡು ತಿಂಗ್ಳು ಆಗೈತೆ ರೀ?
ಹಾಂ ರೀ.
ಆರು ತಿಂಗಳು
ಅದು ಕಟ್ಟಿ ಕೊಡ ಅದು ಅವರೇ ಕಟ್ಕೋತೀನಿ ಅಂದ್ರೆ ಏನು ರೇಟ್ ಮಾಡ್ಕೊಡ್ತೀರಿ ಹೇಳಿರಿ?
ಐತಲ್ಲ.
ಅವರೇ ಕಟ್ಟಿ ಕೊಡ್ತೀನಿ ಅಂದ್ರೆ ಒಂದು ಇಲ್ಲ ಸರ್, ನಾವೇ ಡಾಕ್ಯುಮೆಂಟ್ಸ್ ರನ್ನಿಂಗ್ ಮಾಡಿಸಿ ಕೊಟ್ಬಿಡ್ತೀವಿ ಬಿಡಿ ಸರ್.
ನೀವೇ ಮಾಡಿಸ್ಕೊಡ್ತೀರಿ?
ಹಾಂ ರೀ.
ಓಕೆ ರೀ, ಏನು ಹೇಳ್ತೀರಿ ರೇಟ್ ನೀವು ನೆಗೆಶಿಬಲ್ ಹೇಳಿರಿ.
ಎಷ್ಟು
ಒಂದು ಲಕ್ಷದ ಎಪ್ಪತ್ತು ಸಾವಿರ ಅಂದ್ರೆ ಜಾಸ್ತಿ ಆಗ್ತದೆ ರೇಟ್ ರೀ ಇದು.
ಏನು ಕಡೆ.
ಹಾಂ ರೀ.
ಇವಾಗ ಒಂದು ಲಕ್ಷದ ಎಪ್ಪತ್ತು ಸಾವಿರ ಹೇಳಿದ್ರಿ, ಕಡಿಮೆ ಏನು ಮಾಡಿಕೊಡ್ತೀರೋ ಹೆಂಗೆ ಸರ್ ಇದು?
ಹಾಂ ಹಾಂ ಕಡಿಮೆ ಮಾಡಮ್ರಿ, ಒಂದು ಒಂದು ಐದು ಹತ್ತು ಸಾವಿರ ಇಸ್ಕೊಳ್ರಿ.
ಏ ಸರ್, ಕಡಿಮೆ ಮಾಡ್ತೀರಿ, ಒಂದು ಲಕ್ಷದ ಅರವತ್ತು ಸಾವಿರ ಕೊಡ್ತೀರಿ ಡಾಕ್ಯುಮೆಂಟ್ಸ್ ಎಲ್ಲ ಪ್ರೆಸ್ ಮಾಡಿಕೊಟ್ಟು?
ಹಾಂ ರೀ, ಅಂದ್ರೆ ರನ್ನಿಂಗ್ ಮಾಡಿಸಿ ಕೊಡ್ತೀವಿ ಸರ್, ಮತ್ತು ಒಂದು ವರ್ಷದ್ದು ಹಿಂಗೆಲ್ಲ ಎಫ್ ಸಿ ಅಂತ ಬರತೈತೆ ರೀ, ಒಂದು ವರ್ಷದ ಎರಡು ವರ್ಷದ್ದು ಅದು.
ಹೌದು ಸರ್, ಅದೇ ಸರ್, ಅದೇ ರನ್ನಿಂಗ್ ಮಾಡಿಕೊಡೋದೇ ಒಂದು ಲಕ್ಷದ ಅರವತ್ತು ಸಾವಿರ ಕೊಡ್ತೀರಿ ಗಾಡಿ.
ಹಾಂ ರೀ ಸರ್.
ಹಾಂ, ಸ್ವಲ್ಪ ಜಾಸ್ತಿನೇ ಆಗುತ್ತೆ ರೀ ಸರ್ ರೇಟ್ ಇದು ನೀವು ಹೇಳೋದು.
ಹೌದು ರೀ.
ಹಾಂ, ನೀವು ನೋಡಿ ಕೊಟ್ಟಷ್ಟು ಗಾಡಿ ಸೇಲ್ ಆಗ್ತದೆ ರೀ ನಿಮ್ಮದು.
ಎಷ್ಟು ಹಾಂ ರೀ.
ನೀವು ಏನು ಮಾಡ್ತೀರಿ ಹೇಳಿರಿ ಫೈನಲ್ ರೇಟ್. ನೀವು tata ace ಮಾಲಕರು ಇರ್ತೀರಿ, ನಿಮ್ಗೆ ಎಲ್ಲ ರೇಟ್ ಗೊತ್ತಿರ್ತದೆ.
ಮತ್ತು ಫೈನಲ್ ಅಂದ್ರೆ ಅಲ್ಲ ಸರ್, ಈಗ ಫೈನಲ್ ಎಷ್ಟು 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 ಹೇಳ್ಬೇಕು ಸರ್ ಮತ್ತೆ ಅದನ್ನು?
ನೀವು ಎಷ್ಟಕ್ಕೆ ಬಿಡ್ಬೇಕಂತೀರಿ ಸರ್ ಫೈನಲ್ ರೇಟ್ ನೀವು?
ಸರ್ ಫೈನಲ್ ಒಂದು ಅರವತ್ತು ಐತಲ್ಲ ಸರ್, ಮತ್ತೆ ಅದು ಒಂದು ಐದು ಹತ್ತು ಕಡಿಮೆ.
ಒಂದು ಅರವತ್ತು ಅಲ್ಲ ರೀ, ನೀವು ಹೇಳಿದೆ ಒಂದು ಎಪ್ಪತ್ತು, ಒಂದು ಅರವತ್ತಕ್ಕೆ ಅಂದ್ರೆ ಯಾರು ತೊಗೊಂತಾರೆ ಹೇಳಿರಿ ಎರಡು ಸಾವಿರ ಹನ್ನೆರಡು ಮಾಡಲು?
ಬಂದೈತಲ್ಲ ಗಾಡಿ ಪಿಕಪ್ ನೋಡಿ ಬಂದು.
ಅನ್ನ ಗಾಡಿ ಪಿಕಪ್ ನೋಡಿ ಸರ, ಬಂದು ಚೆಕ್ ಮಾಡಿರಿ.
ಓಕೆ, ಆದಷ್ಟು ಹೆಚ್ಚು ಕಡಿಮೆ ಮಾಡಿಕೊಟ್ರೆ ಸೇಲ್ ಆಗ್ತದೆ ರೀ ಸರ್.
ಹಾಂ ಸರ್, ಹೆಚ್ಚು ಕಮ್ಮಿ ಮಾಡಿ ಕೊಡೋಣ, ಕಳಿಸ್ರಿ ಸರ್.
ಯಾಕಂದ್ರೆ ನಿಮ್ಮದು ಮಾಡಲ್ ಕರೆಕ್ಟ್ ಐತೆ ಐತಿ, ನನ್ಗೆ ಅದೇನು ಅಭ್ಯಂತರ ಇಲ್ಲ. ಸ್ವಲ್ಪ ಫೋಟೋದಲ್ಲಿ ನೋಡಿದ್ರೆ ಅಷ್ಟು ಕ್ಲಿಯರಿಟಿ ಕಾಣಲಾಗೈತೆ ನನಗೆ ಗಾಡಿದು ಹೇಳ್ಬೇಕಂದ್ರೆ ನಿಮಗೆ.
ಹಾಂ.
ಬಿಸಿಲಿಗೆ ನಿಂತಿರ್ತಾವೆ, ಕಲರ್ ಶೇಡ್ ಆಗಿರ್ತಾವೆ.
ಕಲರ್ ಮತ್ತು ಟಾಟಾ ಏಸ್ ಮೇಲೆ ಕಲರ್ ಶೇಡ್ ಆಗ್ಯಾವೆ ಸರ್. ಮತ್ತು ಪೇಂಟಿಂಗ್ ಗಿಂಟಿಂಗ್ ಏನೂ ಮಾಡಿಸಿಲ್ಲ ನಾವು, ಸುಳ್ಳು ಯಾಕೆ ಹೇಳಮ್ಮ.
ಹ್ಞೂ ಹ್ಞೂ ಅದೇ ಸೇಲ್ ಎರಡು ಸಾವಿರ ಹನ್ನೆರಡು ಮಾಡಲು ಒಬ್ಬರು ನೀಟ್ನೆಸ್ ಇಟ್ಟಿರ್ತಾರೆ ಸರ್. ಇವಾಗ ನಿಮ್ಮ ರೇಟಿಗೆ ಮತ್ತೊಂದು ಗಾಡಿ ರೇಟ್ನು ಸಿಗ್ತಿರ್ತದೆ ಅವರಿಗೆ, ಆ ಥರ ಯೋಚನೆ ಮಾಡಿ ತೊಗೊಂತಿರ್ತಾರೆ, ನೀವೇ ಆಗಲಿ ಯಾರೇ ಆಗಲಿ, ಹೌದಾ?
ಹಾಂ ಸರ್.
ಅದಕ್ಕೆ ನೀವು ನೋಡಿ ಕೊಟ್ಟಷ್ಟು ಸೇಲ್ ಆಗ್ತದೆ ರೀ ಸರ ತಂದೆ ನಾನು ನಿಮ್ಗೆ, ಹೌದಾ?
ಹಾಂ ರೀ.
ನೋಡಿ, ಆದಷ್ಟು ನೋಡಿ ಕೊಡಿ, ಓಕೆನಾ?
ನಮ್ಮನ್ನು
ಒಂದು ಅರವತ್ತು ಸ್ವಲ್ಪ ಜಾಸ್ತಿ ಆಗುತ್ತೆ, ಬಂದರೆ ಇನ್ನೂ ಸ್ವಲ್ಪ ನೆಗೆಶ್ವಲ್ ಮಾಡಿ ಕೊಟ್ಟು ನಿಮ್ದು ಗಾಡಿ ಸೇಲ್ ಆಗತ್ತೈತಿ.
ಹಾಂ.
ತಮ್ಮ ಲೊಕೇಶನ್ ಎಲ್ಲಿದೆ ರೀ ಇದು?
ಈಗ ಭೋಗಾಪುರ ಸರ್.
ಭೋಗಾಪುರ ಅಂದ್ರೆ ಎಲ್ಲಿ ರೀ ಸರ್ ಅದು?
ಇಲ್ಲಿ ಲಿಂಗ್ಸೂರು ಹತ್ರ ಸರ್.
ಓಕೆ, ಇದೇ ಇದೇ ಅದಲ್ಲ ರೀ ನಿಮ್ಮ ಕಾಂಟ್ಯಾಕ್ಟ್ ನಂಬರ್?
ಮುದ್ಗಲ್ಲು. ಹಾಂ, ಇದೇ ನಂಬರ್, ಇದೇ ನಂಬರ್.
ಹ್ಞೂ ಓಕೆ, ಹೇಳಿದ ರೇಟಿಗೆ ಕೊಡಲ್ಲ ರೀ, ಒಂದು ಅರವತ್ತು ಕೊಡಲ್ಲ ರೀ, ಬಂದು ಹೆಚ್ಚು ಕಡಿಮೆ ಮಾಡ್ತೀರಿಲ್ಲ ರೀ ಸರ್?
ಹಾಂ ಹಾಂ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ತೀವಿ, ಬನ್ನಿ ಸರ್ ನೋಡೋಣ.
ಹ್ಞೂ, ಯಾಕಂದ್ರೆ ಹೇಳಿದ ಒಂದು ಆಗಿರ್ಬಾರ್ದು, ಮತ್ತು ಅಲ್ಲಿ ಬಂದ ಬಳಿಕ ಪಾಪ ಅವ್ರು ಎಲ್ಲಿಂದ ದೂರಿಂದ ಬರ್ತೋ ಎಲ್ಲಿಂದ ಬರ್ತೋ, ಸುಮ್ಮನೆ ಅವ್ರಿಗೆ ತೊಂದರೆ ಆಗ್ಬಾರ್ದು, ಹೌದಾ?
ಹಾಂ ಹಾಂ ಸರಿ sir, okay okay.
Okay, update ಮಾಡ್ತೀನಿ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಅದಲ್ಲ ರೀ?
ಹಾಂ, ಇದೇ ನಂಬರ್ ಇದೆ.
ಓಕೆ, ಅಪ್ಡೇಟ್ ಮಾಡ್ತೀನಿ, ನೋಡಿ ಕೊಡಿ sir. Thank you.
Okay.